Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಈ ವ್ಲಾಗಲ್ಲಿ ಏನಿರ್ಬೋದು ಅಂತ ನೀವು ಈ ಇಷ್ಟರಲ್ಲಿ ಅಂದರೆ ತಮ್ಲೈನ್ ನೋಡಿ ಕೂಡ ನಿಮಗೆ ಅರ್ಥ ಆಗಿರ್ಬೋದು, ಯಾಕೆ ಏನು ಅಂತ ಎಲ್ಲ ಕ್ವಶನ್ ಬಂದಿರ್ಬೋದು. ಅದನ್ನು ಈ ವ್ಲಾಗಲ್ಲೇ ಹೇಳ್ತೀನಿ. ನೀವು ಕೇಳ್ಬೋದು ಯಾಕೆ YouTube ಬಿಡ್ತಾ ಇದ್ದೀರಾ ಅಂತ. ನಾನು YouTube ಬಿಡ್ತಾ ಇಲ್ಲ, ಆದರೆ ನಾನು ಈ ಚಾನಲನ್ನು ಬಿಡ್ತಾ ಇದ್ದೀನಿ. ಯಾಕೆ ಅಂತ ನೀವು ಕೇಳ್ಬೋದು. ಆದರೆ ಈ ವ್ಲಾಗಲ್ಲೇ ಹೇಳ್ತೀನಿ ಕಾರಣ ಏನಂತ. ಅದಕ್ಕಿಂತ ಮುಂಚೆ ನಾನು ಹೊಸ ಚಾನಲನ್ನು ಕ್ರಿಯೇಟ್ ಮಾಡಿದ್ದೀನಿ. ಹಾಗಾಗಿ ಆ ಚಾನಲ್ನ ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆ ಬಯೋದಲ್ಲಿ ಕೂಡ ಹಾಕಿರ್ತೀನಿ. ನೀವು ನೋಡಿ ಸರ್ಚ್ ಮಾಡ್ಬೋದು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ನೀವು ಕೇಳ್ಬೋದು ಯಾಕೆ ಬಿಡ್ತಿದ್ದೀರಾ ಈ ಚಾನಲ್ ಅಂತ. ನೋಡಿ, ನಾನು ಹಳೆ ಚಾನಲ್ನ ಅಂದರೆ ಕ್ರಿಯೇಟ್ ಮಾಡಿ ಒಂದು 2 ವರ್ಷ ಆಗಿದೆ. ನಾನು ಹೀಗೆ ಸುಮ್ಮನೆ ರೆಸಿಪಿ ಚಾನಲ್ ಆಗಿ ಕ್ರಿಯೇಟ್ ಮಾಡಿದ್ದೆ, ರೆಸಿಪಿ ಹಾಕುವ ಅಂತ ಹೇಳಿ. ಆಮೇಲೆ ಆಮೇಲೆ ಸ್ವಲ್ಪ ಇಂಟ್ರೆಸ್ಟ್ ಬಂದು ವ್ಲಾಗ್ ಕೂಡ ಹಾಕ್ತಾ ಇದ್ದೆ, ಹಾಗೆ ಸ್ವಲ್ಪ ಕೆಳ ರೀಲ್ಸ್ ಎಲ್ಲ ಹಾಕ್ತಾ ಇದ್ದೆ. ಹಾಗಾಗಿ ಆಗ ಹಾಕುವಾಗ ನನಗೆ ಯಾವುದೇ ತರಹದ ಜಾಸ್ತಿ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ ಆಗಲಿ ಯಾರು ಅಂದರೆ ಸಿಗ್ತಾ ಇರಲಿಲ್ಲ. ಯಾಕಂದರೆ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ ನನ್ನ ಚಾನಲ್ ಇದೆ ಅಂತ. ಆದರೆ ಮುಂಚೆ ನಾನು ಚಾನಲ್ ಮಾಡುವಾಗ ಯೂಟ್ಯೂಬಲ್ಲಿ ಒಂದು ರೂಲ್ಸ್ ಇತ್ತು. ಮೊದಲು ಹೇಗಿತ್ತಂದರೆ 1000 ಸಬ್ಸ್ಕ್ರೈಬರ್ ಹಾಗೂ 4000 ವಾಚ್ ಅವರ್ಸ್, ಹಾಗೆ 3 ಲಾಂಗ್ ವೀಡಿಯೋಸ್ ಇರ್ತಿತ್ತು. ಹಾಗೆ ನೀವು ಶಾರ್ಟ್ಸ್ ಹಾಕೋದಾದರೆ 10 ಮಿಲಿಯನ್ ಆಗಬೇಕಿತ್ತು. ಆದರೆ ಈಗ ರೂಲ್ಸ್ ಎಲ್ಲ ಚೇಂಜ್ ಆಗಿದೆ. ಈಗ 500 ಸಬ್ಸ್ಕ್ರೈಬರ್, ಹಾಗೆ 3000 ವಾಚ್ ಅವರ್ಸ್, ಹಾಗೆ 3 ಲಾಂಗ್ ವೀಡಿಯೋಸ್ ಇರಬೇಕು. ಹಾಗೆ ನೀವು ಶಾರ್ಟ್ಸ್ ಏನಾದರೆ ಹಾಕೋದಾದರೆ 3 ಮಿಲಿಯನ್ ಆದರೆ ಸಾಕು. ಹಾಗಾಗಿ ನಾನು ನಂದು ಚಾನಲ್ ಹಳೇದಾಗಿದ್ದರಿಂದ ನನಗೆ ಅದು ಹಳೆ ರೂಲ್ಸ್ ಅಪ್ಲೈ ಆಗ್ತಿತ್ತು. ಹಾಗಾಗಿ ಅದು ಅಪ್ಲೈ ಆದರೆ ನನಗೆ ಯಾವುದೇ ತರಹ ಅಂದರೆ ಯೂಸ್ ಆಗೋದಿಲ್ಲ. ನಾನು ಎಷ್ಟೇ ವಿಡಿಯೋ ಹಾಕಿದರೂ ಕೂಡ ಯಾವುದೇ ತರಹ ವ್ಯೂಸು ಕೂಡ ಬರಲ್ಲ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗೋದಿಲ್ಲ. ಹಾಗಾಗಿ ನಾನು YouTube ಚಾನಲನ್ನು ಚೇಂಜ್ ಮಾಡಿದೆ ಅಂತ ಹೇಳ್ಬೋದು. ಹಾಗೆ ಹೊಸ ಚಾನಲನ್ನು ಕ್ರಿಯೇಟ್ ಯಾಕೆ ಮಾಡಿದೆ ಅಂತ ಕೂಡ ಹೊಸ ಚಾನಲನ್ನು ಕೂಡ ಹಾಕಿದ್ದೀನಿ. ನೀವು ಡಿಸ್ಕ್ರಿಪ್ಷನಲ್ಲೇ ನಾನು ಹೇಗೋ ಲಿಂಕ್ ಹಾಕಿದ್ದೀನಿ, ನೀವು ಹೋಗಿ ನೋಡ್ಬೋದು. ಅದರಲ್ಲಿ ಕೂಡ 2 ಬ್ಲಾಗ್ ಹಾಕಿದ್ದೀನಿ ಅಂತ ಹೇಳ್ಬೋದು. ಹಾಗೆ ನನ್ನ ಈ ಹಳೆ ಚಾನಲನ್ನು ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾವುದೇ ತರಹ ಕ್ವಶನ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿದ್ದೀರಾ. ಹಾಗೆ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿದ್ದೀರಾ. ಹಾಗೆ ನಿಮ್ಮ ಈ ಸಪೋರ್ಟ್ ಕೂಡ ನನ್ನ ಹೊಸ ಚಾನಲ್ಗೆ ಕೂಡ ಇರಬೇಕಂತ ನಾನು ಕೇಳ್ತೀನಿ. ಹಾಗೆ ಈ ಚಾನಲನ್ನು ನಾನು ಡಿಲೀಟ್ ಮಾಡ್ತಾ ಇದ್ದೇನೆ. ಹಾಗಾಗಿ ನೀವು ನನ್ನ ಈ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ.
ಹಾಗೆ ನೀವು ಯಾರ್ಯಾರಿಗೆ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿದ್ದೀರೋ ಅವರಿಗೂ ಕೂಡ ನನ್ನ ಈ ಹೊಸ ಚಾನಲನ್ನು ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಅವರಿಗೂ ಕೂಡ ಗೊತ್ತಿರಬೇಕಲ್ಲ ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಅಂತ. ಹಾಗೆ ಹಳೆ ಚಾನಲನ್ನೇ ಹಿಡ್ಕೊಂಡು ಕೂತ್ಕೊಂಡ್ರೆ ಅದ್ರಲ್ಲಿ ನಾನು ಯಾವುದೇ ರೀತಿಯ ವೀಡಿಯೋಸ್ ಹಾಕೋದಿಲ್ಲ. ಇನ್ನು ಯಾವುದೇ ವೀಡಿಯೋಸ್ ಬ್ಲಾಗ್ ಎಲ್ಲ ಬರುವುದಾದರೆ ನಾನು ಹೊಸ ಚಾನಲಿಗೆ ಹಾಕ್ತೀನಿ. ನಂದು ಹಳೆ ಚಾನಲ್ನ name Ridhi life style vlog in Kannada ಅಂತ ಇತ್ತು. ಆದರೆ ಈ ಚಾನಲ್ ನಾನು ಸ್ವಲ್ಪ ಚೇಂಜ್ ಮಾಡಿದ್ದೇನೆ, Ridhima's vlog life in Kannada ಅಂತ ಹಾಕಿದ್ದೀನಿ. ನೀವು ಸರ್ಚ್ ಮಾಡ್ಬೋದು, ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನಿಮ್ಮ ಸಪೋರ್ಟ್ ಹೀಗೆ ಇರಬೇಕಂತ ಹೇಳ್ತೀನಿ. ಯಾಕಂದರೆ ನೀವು ನಿಮ್ಮ ಸಪೋರ್ಟ್ ಇದ್ದರೆ ನನಗೆ ಸ್ವಲ್ಪ ಖುಷಿ ಆಗ್ತದೆ. ಹಾಗೆ ನಾನು ಕೂಡ ಯಾವುದೇ ಅಂದರೆ ಕೆಲವು ವ್ಲಾಗ್ಸ್ ಹಾಕಲಿಕ್ಕೆ ಕೂಡ ಆಗ್ತದೆ. ಹಾಗಾಗಿ ನೀವು ಕೂಡ ನನಗೆ ಹೀಗೆ ಸಪೋರ್ಟ್ ಮಾಡ್ತಾ ಬನ್ನಿ ಅಂತ ಹೇಳ್ತಾ, ಹಾಗೆ ನಿಮಗೆ ಗೊತ್ತಾಯ್ತಂತ ಹೇಳ್ತೇನೆ. ನಾನು ಯಾವುದೇ ರೀತಿಯ YouTube ಬಿಡ್ತಿಲ್ಲ, ಆದರೆ ನನ್ನ ಚಾನಲನ್ನು ಹೊಸತಾಗಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ನಾನು ನೆಕ್ಸ್ಟ್ ಹೊಸ ವ್ಲಾಗಲ್ಲಿ ಸಿಗ್ತೀನಿ, ಆದರೆ ಹೊಸ ಚಾನಲ್ನಲ್ಲಿ, ಈ ಚಾನಲ್ನಲ್ಲಿ ಅಲ್ಲ ಅಂತ ಹೇಳ್ತಾ, ನನ್ನ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳಿ, ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಯಾವುದೇ ರೀತಿಯ ಕ್ವಶನ್ ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ವ್ಲಾಗಲ್ಲಿ ಹೊಸ ಚಾನಲಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.